ಕಥಾಭಿರುಚಿಯುಳ್ಳ ಎಲ್ಲ ಮನಸ್ಸುಗಳಿಗೂ ಸ್ವಾಗತ. ಈ ದಿನ ನಾನು ಬಾಲ್ಯದ ನೆನಪುಗಳ ಕುರಿತು ಹೇಳ್ತಾ ಇದ್ದೇನೆ. ಕಿಟಕಿಯ ಪಕ್ಕ ಕುಳಿತು ಕುಳಿರ್ಗಾಳಿಯನ್ನು ಅನುಭವಿಸುತ್ತಾ ಹಬೆಯಾಡುವ ಕಾಫಿಯನ್ನು ಸವಿಯುತ್ತಾ ಕಿಟಕಿಯಿಂದ ಹೊರಗೆ ಕಣ್ಣಾಡಿಸಿದಾಗ ದೂರದಲ್ಲಿ ಮಕ್ಕಳೆಲ್ಲ ಆಟ ಆಡ್ತಾ ಇದ್ರು. ಈ ದಿನ ಭಾನುವಾರ, ಮಕ್ಕಳಿಗೆಲ್ಲ ರಜೆ. ಮಕ್ಕಳನ್ನು ನೋಡ್ತಾ ಮನಸ್ಸು ಬಾಲ್ಯಕ್ಕೆ ಜಾರಿತು. ನಾವೆಲ್ಲ ಚಿಕ್ಕವರಿದ್ದಾಗ ನಮ್ಮ ತಾಯಿಯ ತವರು ರಂಗೇನಹಳ್ಳಿಗೆ ಬೇಸಿಗೆ ರಜೆಯಲ್ಲಿ ಹೋಗ್ತಾ ಇದ್ವಿ. ಅಲ್ಲಿಗೆ ನಮ್ಮ ಚಿಕ್ಕಮ್ಮ ದೊಡ್ಡಮ್ಮನ ಮಕ್ಕಳು ಸಹ ಬರ್ತಿದ್ರು. ಅಲ್ಲಿ ಎರಡು ಅಜ್ಜಿ ಮನೆಗಳು ಅಕ್ಕಪಕ್ಕದಲ್ಲೇ ಇದ್ವು. ನಮ್ಮಜ್ಜಿ ಮೊಮ್ಮಕ್ಕಳೆಲ್ಲ ನಮ್ಮಜ್ಜಿ ಮನೆಯಲ್ಲಿ, ಚಿಕ್ಕಜ್ಜಿ ಮೊಮ್ಮಕ್ಕಳೆಲ್ಲ ಚಿಕ್ಕಜ್ಜಿ ಮನೆಯಲ್ಲಿ ಮಲಗ್ತಾ ಇದ್ವಿ. ಆದ್ರೆ ಆಟೋಟವೆಲ್ಲ ಒಟ್ಟಿಗೆ ನಡೆಯುತ್ತಿತ್ತು. ಊಟ ಕೂಡ ಯಾರ್ ಎಲ್ ಬೇಕಾದ್ರೂ ಮಾಡಬಹುದಿತ್ತು. ಎರಡೂ ಮನೆಗಳಿಂದ ಸೇರಿ ಇಪ್ಪತ್ತರಿಂದ ಇಪ್ಪತ್ತೈದು ಎಮ್ಮೆಗಳಿದ್ವು. ಕನಿಷ್ಠ ಐದರಿಂದ ಆರು ಎಮ್ಮೆಗಳು ದಿನವೂ ಹಾಲು ಕೊಡ್ತಾ ಇದ್ವು. ಆ ಎಮ್ಮೆಗಳ ನೋಡ್ಕೊಳ್ಳೋಕೆ ಹನುಮಂತಣ್ಣನಿದ್ದ. ಆತ ಅಜ್ಜಿಯ ಸಂಬಂಧಿ. ಆತನಿಗೆ ಹೆಂಡ್ತಿ ಮಕ್ಕಳು ಅಂತ ಯಾರೂ ಇರ್ಲಿಲ್ಲ. ಬುದ್ಧಿಯೂ ಅಷ್ಟೊಂದು ಚುರುಕಾಗಿರ್ಲಿಲ್ಲ. ಆತ ಬೆಳಗ್ಗೆ ಎದ್ದ ತಕ್ಷಣ ಕೊಟ್ಟಿಗೆ ಗುಡಿಸಿ ಸಗಣಿಯನ್ನು ತಿಪ್ಪೆಗೆ ಹಾಕಿ ಬರ್ತಿದ್ದ. ಎಮ್ಮೆಗಳಿಗೆ ಹುಲ್ಲು ನೀರು ಹಾಕುತ್ತಿದ್ದ. ಅವನು ಕೆಲಸ ಮುಗಿಸೋ ಅಷ್ಟರಲ್ಲಿ ನಮ್ಮತ್ತೆ ಜಯಕ್ಕ ಬಿಸಿ ಬಿಸಿಯಾಗಿ ಅಡುಗೆ ಮಾಡ್ತಾ ಇದ್ರು. ನಾವೆಲ್ಲ ಸಣ್ಣ ಪುಟ್ಟ ಕೆಲಸ ಮಾಡ್ತಾ ಇದ್ವಿ. ಹನುಮಂತಣ್ಣ ಊಟ ಮುಗಿಸಿ ಎಮ್ಮೆಗಳನ್ನ ಹೊಡ್ಕೊಂಡು ಮೇಯಿಸಲು ಹೊರಡ್ತಾ ಇದ್ದ. ಸರಿ, ಅವನ ಹಿಂದೆ ನಾವೆಲ್ಲ ಬಾಲದ ಥರ ಹೋಗ್ತಾ ಇದ್ವಿ. ಎಮ್ಮೆಗಳಿಗೆ ಹುಯ್ ಹುಯ್ ಅನ್ನೋದು, ಅವುಗಳ ಹಿಂದೆ ಎಗರ್ತಾ ಕುಣಿತಾ ಹೋಗೋದು ಎಲ್ಲ ಮಜಾ ಕೊಡೋದು. ಹನುಮಂತಣ್ಣನನ್ನ ಊರ್ ದಾಟ್ಸಿ ನಾವು ವಾಪಸ್ ಮನೆಗ್ ಬರ್ತಾ ಇದ್ವಿ. ಆತ ನಮ್ಮನ್ನೆಲ್ಲ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಅಜ್ಜಿ ಹೊಲದಲ್ಲಿ ಯಾವಾಗ್ಲೂ ಬೆಳೆ ಇರೋದು. ಶೇಂಗಾ, ಸಜ್ಜೆ, ಜೋಳ ಬೆಳೀತಾ ಇದ್ರು. ನಾವು ಹೊಲಕ್ಕೂ ಹೋಗ್ತಾ ಇದ್ವಿ. ಹಾಗೆ ಹೊಲಕ್ ಹೋಗೋ ದಾರಿಲಿ ಸಾಲಾಗಿ ಹುಣಸೆ ಮರಗಳಿದ್ವು. ಅವಕ್ಕೆ ಸಾಲುಣಸೆ ಮರ ಅಂತಾನೆ ಹೆಸರಿತ್ತು. ಆ ಮರಗಳ ಬಗ್ಗೆ ಒಂದು ಕಥೆ ಇತ್ತು. ರಾತ್ರಿ ಹೊತ್ತಲ್ಲಿ ಮೋಹಿನಿ ಓಡಾಡ್ತಾಳೆ, ಘಲ್ ಘಲ್ ಅಂತ ಗೆಜ್ಜೆ ಶಬ್ದ ಮಾಡ್ಕೊಂಡು ಅಂತ ಹೇಳ್ತಾ ಇದ್ರು. ಮಠ ಮಠ ಮಧ್ಯಾಹ್ನ ಕೂಡ ಹುಣಸೆ ಮರದ ಕೆಳಗೆ ಓಡಾಡ್ಬೇಡಿ ಅನ್ನೋರು. ನಮ್ಗೆ ಭಯ ಮಿಶ್ರಿತ ಕುತೂಹಲ. ನಮ್ಗೂ ಮೋಹಿನಿನ ನೋಡ್ಬೇಕು ಅಂತ ಆಸೆ ಇತ್ತು. ಆದ್ರೆ ಹುಣಸೆ ಮರದ ಸಾಲ್ ಬಂದ ತಕ್ಷಣ ಓಡ್ತಾ ಇದ್ವಿ. ಆದ್ರೆ ಒಂದಿನಾನೂ ನಮ್ಗೆ ಮೋಹಿನಿ ಕಾಣಿಸ್ಲೇ ಇಲ್ಲ. ಬಹುಶಃ ನಿಧಾನಕ್ ನಡ್ದೇ ಹೋಗಿದ್ರೆ ಸಿಗ್ತಾ ಇದ್ಲೋ ಏನೋ ಅಂತ ಈಗ್ಲೂ ಅನ್ಸುತ್ತೆ. ನಮ್ಮ ಮಾವ ತಿಪ್ಪೇಸ್ವಾಮಿ ಸ್ಕೂಲ್ ಮೇಷ್ಟ್ರು. ಅವರಿಗೂ ಕೂಡ ರಾತ್ರಿ ಹೊಲಕ್ಕೆ ಹೋಗುವಾಗ ಹುಣಸೆ ಮರದ ಸಾಲಲ್ಲಿ ಬಿಳೀ ಸೀರೆ ಉಟ್ಟ ಲಕ್ಷಣವಾಗಿರೋ ಹೆಣ್ಣುಮಗಳು ಎದುರಿಗೆ ಸಿಕ್ಕು ಮಾತನಾಡಿಸಿದಳಂತೆ. ಎರಡು ರೂಪಾಯಿ ಕೊಡು ಎಂದು ಕೇಳಿದಳಂತೆ. ಅವರ ಜೊತೆಯಲ್ಲೇ ನಡೆದಳಂತೆ.
ಹುಣಸೆ ಮರದ ಸಾಲಿನ ಕೊನೆ ತಲುಪೋ ಅಷ್ಟರಲ್ಲಿ ಅವಳು ಕಾಣಿಸ್ಲೇ ಇಲ್ವಂತೆ. ಇದೆಲ್ಲ ನಮಗೆ ನನ್ನಮ್ಮ ಹೇಳಿದ್ದು. ನಮ್ಮಜ್ಜಿ ಮನೆಯಲ್ಲಿ ನಮ್ಮತ್ತೆ ಜಯಕ್ಕ ಇದ್ದಾರೆ. ಅವರು ಆಗೆಲ್ಲ ನಮ್ಮ ಅಷ್ಟೂ ಜನಕ್ಕೆ ಅಡಿಗೆ ತಿಂಡಿ ಮಾಡ್ತಾ ಇದ್ರು. ಅವರು ಒಂದಿನಾನೂ ಬೇಜಾರಾಗಿದ್ದು ನಾನು ನೋಡ್ಲೇ ಇಲ್ಲ. ಅವರಿಗೆ ತವರಲ್ಲೂ ಯಾರೂ ಇರಲಿಲ್ಲ. ಗಂಡನ ಮನೇನೇ ಎಲ್ಲಾನು ಅನ್ಕೊಂಡು ಕಾಲ ಕಳೀತಾ ಇದ್ದಾರೆ. ನಮ್ಮತ್ತೆ ಬೆಳಗ್ಗೆ ಹನುಮಂತಣ್ಣ ಕೊಟ್ಟಿಗೆ ಶುಚಿಗೊಳಿಸಿದ ಮೇಲೆ ಹಾಲು ಕರೀತಾ ಇದ್ರು. ನಾಲ್ಕೈದು ಎಮ್ಮೆಗಳದ್ದು. ಅವರು ಹಾಲು ಕರೀತಾ ಇದ್ರೆ ನನಗೂ ಕುತೂಹಲ. ಜಯಕ್ಕ ನಾನು ಕೀಳ್ತೇನೆ ಬಿಡು ಅನ್ನುತ್ತಿದ್ದೆ. ಅವರು ಬೇಡ ಅಂತಿರ್ಲಿಲ್ಲ. ಸರಿ ಬಾ ಅನ್ನೋರು. ನಾನು ಪುಟ್ಟ ಕೈಗಳಿಂದ ಕೆಚ್ಚಲಿಗೆ ಕೈ ಹಾಕಿದ್ರೆ ಒಂದನಿ ಹಾಲು ಬರೋದು ಕಷ್ಟ ಆಗ್ತಿತ್ತು. ಹೇಗೋ ಪ್ರಯತ್ನಿಸಿ ಹಾಲು ಕೆಚ್ಚಲಿನಿಂದ ಸುಯ್ ಎಂದು ಶಬ್ದ ಮಾಡುತ್ತಾ ಬಂದಾಗ ಏನೋ ಸಾಧಿಸಿದ ಸಂಭ್ರಮ. ಜಯಕ್ಕ ದೊಡ್ಡ ಸೋರೆಯಲ್ಲಿ ಹಾಲು ಕಾಯಿಸೋರು. ದಪ್ಪವಾಗಿ ಕೆನೆ ಕಟ್ಟೋದು. ಸೋರೆ ಕೆಂಡದ ಬಿಸಿಗೆ ಒಲೆ ಮೇಲೆ ಇರೋದು. ಕೆಂಡದ ಬಿಸಿಗೆ ಕೆನೆ ಹದವಾಗಿ ಕಟ್ಟಿರೋದು. ರಾತ್ರಿ ಹೆಪ್ಪಿಟ್ಟು ಬೆಳಗ್ಗೆ ಮಜ್ಜಿಗೆ ಕಡೆಯೋ ಸಂಭ್ರಮ. ಪಡಸಾಲೆಯಲ್ಲಿದ್ದ ಕಂಬಕ್ಕೆ ಕಡಗೋಲನ್ನು ದಾರದಿಂದ ಅತ್ತಿತ್ತ ಸರಿದಾಡುವಂತೆ ಕಟ್ಟಿ ಕೆಳಗಡೆ ದೊಡ್ಡ ಸೋರೆಯಲ್ಲಿ ಮೊಸರನ್ನ ಸೇರಿಸಿ ಇಡ್ತಾ ಇದ್ರು. ಮಜ್ಜಿಗೆ ಕಡೆಯುವುದು ನನಗೆ ಖುಷಿ ಕೊಡ್ತಾ ಇತ್ತು. ಮಜ್ಜಿಗೆ ಕಡೆಯುತ್ತಾ ಕಡೆಯುತ್ತಾ ಮೇಲೆಲ್ಲ ಬೆಣ್ಣೆ ತೇಲುತ್ತಿತ್ತು. ಆಗ ಜಯಕ್ಕ ಬಂದು ಮೇಲಿನ ಬೆಣ್ಣೆಯೆಲ್ಲ ತೆಗೆದು ಪಾತ್ರೆಗೆ ಹಾಕ್ತಾ ಇದ್ರು. ಅದು ಕೂಡ ಚಿಕ್ಕ ಮಣ್ಣಿನ ಪಾತ್ರೆ. ಹೀಗೆ ಕಡೆಯುತ್ತಾ ಕಡೆಯುತ್ತಾ ಬೆಣ್ಣೆ ಬರುವುದು ನಿಂತ ಮೇಲೆ ಒಳ್ಳೆ ಘಮವಿರುವ ಮಜ್ಜಿಗೆ ಸಿದ್ಧವಾಗ್ತಾ ಇತ್ತು. ಅಕ್ಕಪಕ್ಕದವರು ಹಾಲು ಮಜ್ಜಿಗೆ ಅಂತ ಬಂದ್ರೆ ಮಾರಾಟ ಮಾಡುವ ಗೋಜಿಲ್ಲ. ಹಾಲನ್ನು ಅವರೇ ಕರೆದುಕೊಂಡು ಹೋಗ್ತಾ ಇದ್ರು. ಮಜ್ಜಿಗೆ ಚೆಂಬುಗಟ್ಟಲೆ ತೆಗೆದುಕೊಂಡು ಹೋಗ್ತಾ ಇದ್ರು. ಊಟವಾದ ಮೇಲೆ ಗಂಗಳದ ತುಂಬ ಮಜ್ಜಿಗೆ ಸುರುವಿಕೊಂಡು ಸೊರ್ರ್ ಬರ್ರ್ ಎಂದು ಕುಡಿದ ಮೇಲೆ ಊಟ ಮುಗಿಸಿದ ತೃಪ್ತಿ. ಉಳಿದ ಮಜ್ಜಿಗೆಯನ್ನ ಬಾನಿಗೆ ಸುರಿಯುತ್ತಿದ್ದರು. ಬಾನಿ ಅಂದ್ರೆ ಹಸು ಕರುಗಳಿಗೆ ನೀರು ತುಂಬಿಡೋ ಸಾಧನ. ಮನೆಯಲ್ಲಿ ಮಕ್ಕಳೆಲ್ಲ ಬಂದಿದ್ದಾರೆ ಅಂತ ಒತ್ತು ಶಾವಿಗೆ, ಹೂರಣ, ಪಾಯಸ, ಹೋಳಿಗೆ, ಕಡುಬು ಅಂತೆಲ್ಲ ಇರೋದು. ನಮಗೆಲ್ಲ ರಜೆ ಮುಗಿದಿದ್ದು ಗೊತ್ತಾಗ್ತಾನೇ ಇರಲಿಲ್ಲ. ಮಾವ ರಂಗಪ್ಪ ಅವರೂ ಮೇಷ್ಟ್ರು. ದಿನಾ ಸಂಜೆ ಪುರಾಣಗಳನ್ನ ಓದೋರು. ಗುರುಪುತ್ರರೆಲ್ಲ ಸೇರಿ ಭಜನೆ ಮಾಡೋರು. ನಾವು ಕೂಡ ಭಜನೆಯ ಭಾಗವಾಗ್ತಾ ಇದ್ವಿ. ಮಾವ ಹಾರ್ಮೋನಿಯಂ ಕೂಡ ನುಡಿಸೋರು. ರಜೆ ಮುಗಿಯೋ ಸಮಯಕ್ಕೆ ಅಮ್ಮಂದಿರೋ ಅಪ್ಪಂದಿರೋ ಬಂದು ನಮ್ಮನ್ನೆಲ್ಲ ಅವರವರ ಊರಿಗೆ ಕರೆದುಕೊಂಡು ಹೋಗೋರು. ನಾವೆಲ್ಲ ಮತ್ತೆ ಯಾವಾಗ ಬೇಸಿಗೆ ರಜೆ ಬರುತ್ತೋ ಅನ್ನೋ ಚಿಂತೆಯಲ್ಲಿ ಬಸ್ ಹತ್ತಾ ಇದ್ವಿ. ಊರಿಗೆ ಹಿಂತಿರುಗಿದಾಗ ಮತ್ತೆ ಶಾಲೆಗೆ ಹೋಗೋದು, ಓದೋದು ಇರೋದು. ಆದರೆ ಶಾಲೆ ಯಾವತ್ತೂ ಬೇಸರ ಅನ್ನಿಸ್ಲಿಲ್ಲ.
ಅಲ್ಲಿ ಓರಗೆಯ ಗೆಳತಿಯರು, ನಮ್ಮ ಮೇಷ್ಟ್ರು, ಟೀಚರ್ ಎಲ್ಲವೂ ಚಂದ. ಅಜ್ಜಿ ಮನೆ ಬಗ್ಗೆ ಹೇಳ್ತಾ ಹೇಳ್ತಾ ಅಜ್ಜಿ ಬಗ್ಗೆನೇ ಹೇಳಿಲ್ಲ. ನಮ್ಮಜ್ಜಿ ಕೆಂಚಮ್ಮ. ಅಜ್ಜ ನಮ್ಮಮ್ಮನ ಮದುವೆಗೆ ಮುಂಚೆನೇ ಇಹಲೋಕ ತ್ಯಜಿಸಿದ್ರು. ನಮ್ಮಜ್ಜಿ ಹೊಲ ಮನೆ ಅಂತ ಕೆಲಸ ಮಾಡೋರು. ಎಲ್ಲ ಮೊಮ್ಮಕ್ಕಳನ್ನು ಅವರೇ ಸಾಕಿದ್ದು. ನನ್ನ ತಮ್ಮ ತಂಗೀರು ಹುಟ್ಟಿದಾಗ ನಮ್ಮ ಮನೆಯಲ್ಲಿ ಬಾಣಂತಿ ಮಗು ಆರೈಕೆಗಾಗಿ ತುಂಬಾ ದಿನ ಇರೋರು. ಯಾವಾಗ್ಲೂ ಅದು ಬೇಕು ಇದು ಬೇಕು ಎಂದು ಕೇಳ್ದೋರೇ ಅಲ್ಲ. ನಮ್ಮಮ್ಮ ತವರಿಂದ ಗಂಡನ ಮನೆಗೆ ಬರುತ್ತಾ ಅವರ ತಂದೆಯ ಪಂಚೆಯೊಂದನ್ನು ತಂದಿದ್ದಾರೆ. ಈಗಲೂ ಅಮ್ಮ ಅದನ್ನು ಜೋಪಾನ ಮಾಡಿದ್ದಾರೆ. ನೆನಪುಗಳು, ಸಂಬಂಧಗಳು ಎಷ್ಟು ಮಧುರ ಅಲ್ವಾ? ಈಗ ಊರಲ್ಲಿ ಅತ್ತೆ, ಅವರ ಮಗ ಮಾತ್ರ ಇರೋದು. ಇನ್ನೆಲ್ಲ ಬರೀ ನೆನಪುಗಳಷ್ಟೇ. ಆಗಿನಂತೆ ಸಂಭ್ರಮವಿಲ್ಲ. ಎಲ್ಲರೂ ಅವರವರದೇ ಸಂಸಾರದಲ್ಲಿ ಮುಳುಗಿ ಹೋಗಿದ್ದೇವೆ. ಬದುಕಿನ ಆದ್ಯತೆಗಳು ಬದಲಾಗಿವೆ. ಯಾವಾಗಾದರೊಮ್ಮೆ ಮಾವನನ್ನು ನೋಡಲು ಹೋಗ್ತಾ ಇದ್ವಿ. ಈಗ ಅವರಿಲ್ಲ. ಆದ್ರೆ ಮನೆ, ಹೊಲ, ಬೆಳೆ ಹಾಗೇ ನಳನಳಿಸುತ್ತಿದೆ. ಜನರಿಲ್ಲ ಅಷ್ಟೆ. ಮತ್ತೊಮ್ಮೆ ಸಂಭ್ರಮ ಮರುಕಳಿಸಲಿ ಎಂಬ ಆಶಯದೊಂದಿಗೆ ಈ ಕಥೆಯನ್ನ ಮುಗಿಸ್ತಾ ಇದ್ದೇನೆ. ನಮಸ್ಕಾರ.